ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ಆರ್ ನಾಯಕ. ಎಸ್ ವೀಕ್ಷಕರೇ, I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವಾಗ ನಾವು ಏನು ಆ, ನೋಡ್ತಾ ಇದ್ದೀವಿ, ಮಸ್ಕಿ ಪಟ್ಟಣದ ಜಲಾಶಯಕ್ಕೆ ಮಸ್ಕಿ ಹಳ್ಳದಲ್ಲಿ ಹೆಚ್ಚುವರಿ ನೀರು ಬಿಟ್ಟಿದ್ದಾರೆ. ಜಲಾಶಯದಿಂದ ಹೆಚ್ಚುವರಿ ನೀರು ಮಸ್ಕಿ ಹಳ್ಳಕ್ಕೆ ಬಿಡಲಾಗಿತ್ತು. ಹಾಗೂ ಅಧಿಕಾರಿಗಳು ಕೂಡ ಹೇಳಿದ್ರು, ಹೆಚ್ಚುವರಿ ನೀರು ಬಿಡ್ತಾ ಇದೆ, ಜಾನುವಾರುಗಳ ಅಥವಾ ಆ, ಹೊಲಗದ್ದೆಗಳ ಹತ್ರ ಹೋಗಬೇಕಾದ್ರೆ ಎಚ್ಚರಿಕೆಯಿಂದ ಹೋಗಿ ಅಂತ ಕೂಡ ಅವರು ಆ, ಏನು ಆದೇಶ ಕೂಡ ನೀಡಿದ್ರು ಮತ್ತು ಅಲರ್ಟ್ನೇಷನ್ ಕೂಡ ಮಾಡಿದ್ರು. ಆದರೆ ಇವತ್ತು ಬೆಳಗ್ಗೆ ಏನಾಗಿದೆ ಅಂದರೆ, ಮಸ್ಕಿ ಪಟ್ಟಣದ ಏನು ಹಳ್ಳದಿಂದ ಆ ಕಡೆ ಆ, ಹೊಲಗದ್ದೆಗಳಿಗೆ ತೆರಳಬೇಕಾದ ಸಂದರ್ಭದಲ್ಲಿ ಆ, ರೈತರೊಬ್ಬರು ತಮ್ಮ ಎತ್ತಿನ ಗಾಡಿಗಳನ್ನ ಕಟ್ಕೊಂಡು ಮತ್ತು ಅದರ ಹಸುಗಳು ಮತ್ತು ಕುರಿಗಳು ಕರ್ಕೊಂಡು ಹೋಗ್ಬ ಹೋಗುವ ಸಂದರ್ಭದಲ್ಲಿ ಹೆಚ್ಚುವರಿ ನೀರು ಬಂದ ಕಾರಣಕ್ಕಾಗಿ ಅವ್ರು ಕೊಚ್ಚಿ ಹೋಗಿದ್ದಾರೆ. ಆ, ಏನು ಕೊಚ್ಚಿ ಹೋಗೋ ಸಂದರ್ಭದಲ್ಲಿ ಆ ರೈತರೊಬ್ಬರು ಗಿಡ ಗಂಟೆಗಳು ಹಿಡ್ಕೊಂಡು ಕೇಸಿ ಬಚಾವಾಗಿದ್ದಾರೆ. ಆದರೆ ಇದು ಏನು ಬಂಡಿ ಮತ್ತು ಎತ್ತುಗಳು ಅದರಲ್ಲಿರುವಂಥ ಕುರಿಗಳು ಕೊಚ್ಚಿ ಹೋಗಿದ್ದಾವೆ. ನಮ್ಮ ಜೊತೆಲಿ ಆ ರೈತರಿದ್ದಾರೆ, ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ.
ಹನುಮಂತರು ಸರ್.
ಯಾವ ಊರು ನಿಮ್ಮದು?
ನಮ್ದು ಇದು ಮಸ್ಕಿರಿ.
ಮಸ್ಕಿ.
ಹ್ಞೂ.
ಆ, ಏನ್ರಿ ಬೆಳಗ್ಗೆ ಎಷ್ಟು ಗಂಟೆ ಸುಮಾರಿಗೆ ಏನಾಯ್ತು?
ಒಂಬತ್ತು ಗಂಟೆಗೆ ಸರ್.
ಒಂಬತ್ತು ಗಂಟೆಗೆ.
ನೀರು ಇದ್ದಿಲ್ಲ ರೀ, ಅವು ನೀರಿಲ್ಲ ಅಂತ ದಾಟಕ್ಕೆ ಹೋದ್ವಿ ರೀ. ಅವು ನೀರು ಹೆಚ್ಚು ಬಂದು ಬಂಡಿ ಎರಡು ಟ್ಯಾಕ್ಟ್ರ್ ಮರಿ ಒಂದು ಹೋಗ್ಬಿಟ್ಟವು ರೀ. ನಾನು ಹಂಗೆ ಗಿಡ ಸಿಕ್ತು ರೀ, ಗಿಡ ಹಿಡ್ಕಂಡು ಈಸಿದ್ನಿ ರೀ ಮತ್ತು ಜಲ್ಮದ ಆಶೆಕ.
ಹಾಂ ಹಾಂ ರೀ. ಹಾಂ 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 ರೀ.
ಹ್ಞೂ ರೀ, ಗಿಡದಾಗ ಮತ್ತೆ ಕುಂತಿದ್ನಿ ರೀ. ಮತ್ತೆ ಹಗ್ಗ ತಂದು ಊರೊಳಗೆ ಮಂದಿ ಕಲ್ತು ಹುಡ್ರು ದಡ್ಡಿಗೆ ಬಂದಿದ್ರು.
ಹಾಂ ಹಾಂ ರೀ.
ಆ ಹುಡ್ರು ಹೋಗಿ ಕರ್ದು ಬಂದು ಹಗ್ಗ ತಂದು ಕೊಟ್ರು ಕೈಯಾಕ ಬಂದ್ವಿ ರೀ.
ಹಾಂ ಹಾಂ ರೀ. ಹಾಂ ಹಾಂ ಬೆಳಗ್ಗೆ ನೀರು ಫುಲ್ ತುಂಬ ಸ್ಪೀಡ್ ಇದ್ವಾ ರೀ?
ಹ್ಞೂ ರೀ. ಇಲ್ಲ ರೀ, ಪೀಡಿದ್ದಿಲ್ಲ ರೀ, ಮುಕ್ಕಿದ್ವು ರೀ ಅವಾಗ.
ಹಾಂ ಹಾಂ ಹಾಂ.
ನಾನು ದೊಡ್ಡ ಅಲ್ಲ ರೀ, ನಡಾಳಕ್ಕೆ ಹೋಗೋದ್ರಾಗ ನಡಾಳಕ್ಕೆ ಹೋಗೋದ್ರಾಗ ಜಾಸ್ತಿ ಬಂದ್ಬಿಟ್ಟವು ರೀ ಅವು.
ಹಾಂ ಹಾಂ.
ಮರಿ ಪರಿ ಮೆಲ್ಲಕ್ಕೆ ನೀರಿನಾಗ ದಾಟಿ ಹೋಗೋದ್ರಾಗ ಮುಕ್ಕಿದ್ವು ರೀ.
ಹಾಂ ಹಾಂ. ಹಾಂ ಹಾಂ.
ಅವು ಫಾಸ್ಟ್ ಬಂದಾಗ ಸೆಳವಾಗಿ ಅರಿಗೆ ಬಿದ್ದು ಬಿಟ್ಟಿವು ರೀ.
ಇದಕ್ಕೆ ಸೇತುವೆ ಇಲ್ವಾ ಹೊಲ ಗದ್ದೆಗಳಿಗೆ ಹೋಗಕ್ಕ?
ಬ್ರಿಡ್ಜ್ ಇಲ್ಲ ರೀ, ಇದೇ ಬ್ರಿಡ್ಜಿಗೆ ಅಡ್ಡಾಡಿದ್ರಿ ನಾವು ಯಾವತ್ತಿಗೆ.
ಹಾಂ ಹಾಂ ಹಾಂ. ಈ ದಾರಿ ಯಾವ್ದಾವ್ದು ಎಲ್ಲೆಲ್ಲಿಗೆ ಹೋಗುತ್ತೆ?
ಹ್ಞೂ ರೀ. ಹೊಲ ಕಾಡಿಗೆ ಒತ್ರಿ, ಹೊಲಕ್ಕೆ ಒತ್ತ, ಹಿಂಗೆ ನೋಡಕ್ಕೆ ಹೋದ್ರೆ ಸಾನ್ ಬಾಳಿಗೆ ಒತ್ರಿ.
ಹೊಲಗಳಿಗೆ ಅಷ್ಟೇನಾ ಅಥವಾ? ಹಾಂ ಹಾಂ ರೀ. ಹಾಂ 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 ರೀ.
ಹ್ಞೂ ರೀ. ಅದು ಮೇನ್ ರೋಡ್ ರಾಯಚೂರಿಗೆ, ಅದು ನಿಂಗಸೂರಿಗೆ ಒತ್ರಿ. ಇದು ನಮ್ದು ಇಲ್ಲೇ ಐತಿ ರೀ ನೋಡಕ್ಕೆ.
ಹಾಂ ಹಾಂ.
ಹ್ಞೂ ರೀ, ಹಿಂಗಾಗಿ ಬಿಡತ್ರಿ, ನಾವು ಅಡ್ಡಾಡೋದು ಇಲ್ಲ ರೀ ಯಾಕೆ.
ಹಾಂ ಹಾಂ.
ಹ್ಞೂ ರೀ.
ಎಸ್ ವೀಕ್ಷಕರೇ, ಏನಿದು ಹೊಲಗದ್ದೆಗಳಿಗೆ ಮತ್ತು ಸ್ಮಶಾನಕ್ಕೆ ಹೋಗುವಂಥ ದಾರಿಯಾಗಿದೆ. ಇಲ್ಲಿ ಅಲ್ಲಿ ಒಂದು ಮೇನ್ ಬ್ರಿಡ್ಜ್ ಇದೆ, ಆ ಕಡೆ ಮಾತ್ರ ಅದು ಮೇನ್ ರಸ್ತೆಗೆ ಸರಿ ಹೋಯಿತು. ಆದರೆ ಒಂದು ಸ್ಮಶಾನಕ್ಕೆ ಹೋಗ್ಬೇಕಾದ್ರೂ ಹಳ್ಳ ದಾಟಿ ಹೋಗುವಂಥ ಪ್ರಸಂಗ ನಿರ್ಮಾಣ ಆಗಿದೆ. ಏನು ಹೆಚ್ಚುವರಿ ನೀರು ಬಿಟ್ಟಿರೋ ಕಾರಣಕ್ಕಾಗಿ ಇವರು ಬೆಳಗಿನ ಜಾವ ಹೊಲಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚುವರಿ ನೀರು ಬಂದ ಕಾರಣಕ್ಕಾಗಿ ಇವರು ಹಳ್ಳದಲ್ಲಿ ಮತ್ತು ಹಸು ಏನು ಎತ್ತುಗಳು ಮತ್ತು ಬಂಡೆ ಕೊಚ್ಚಿ ಹೋಗಿದೆ. ಆ, ಮತ್ತು ರೈತ ಕೂಡ ಕೊಚ್ಚಿ ಹೋಗೋ ಸಂದರ್ಭದಲ್ಲಿ ಗಿಡ ಗಂಟೆಗಳು ಇಟ್ಕೊಂಡು ಬಚಾವಾಗಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಇವರಿಗೇನು ಸೂಕ್ತ ಪರಿಹಾರ ಒದಗಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ನಮ್ಮ ಜೊತೆಲಿ ಸಾರ್ವಜನಿಕರಿದ್ದಾರೆ, ಮಾತಾಡ್ಸ. ಬೆಳಗಿನ ಜಾವ ಏನೋ ಎತ್ತು ಎತ್ತುಗಳು ಕೊಚ್ಕೊಂಡು ಹೋಗಿದಾವೆ, ರೈತರು ಕೂಡ ಕೊಚ್ಕೊಂಡು ಹೋಗೋ ಸಂದರ್ಭದಲ್ಲಿ ಏನೋ ಆ, ಗಿಡ ಗಂಟೆಗಳು ಇಟ್ಕೊಂಡು ಬಂದಿರೋದೆ. ಇದು ತಾವೇನ್ ಹೇಳ್ತೀರಾ ಇದಕ್ಕ?
ನೋಡಿ ಸರ್, ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊಲಕ್ಕೆ ಹೊಂಟಿದ್ದು ನಾನು ಹನುಮಂತನವರು. ನೀರೇ ಇದ್ದಿಲ್ಲ ಹಳ್ಳದಲ್ಲಿ. ಹೋಗತ್ತ ಟೈಮಿ ನಡಾಳಕ್ಕೆ ಹೋದ್ಗಟ್ಟೆನ ಪಟ್ನ ನೀರು ಬಂದ್ಬಿಟ್ಟೈತೆ. ಪಟ್ನ ನೀರು ಬಂದ ಆಶೆಗೆ ಏನೈತೆ, ಬಂಡಿ ಬಂಡಿ ಉಲ್ಟಾಗ್ಬಿಡೈತೆ ರೀ. ರೀ ಪಲ್ಟಿ ಬಡ್ದು ಅವು ಪಾಲ್ಟಿ ಹೊಡೆದ ಗಟ್ಟೆನ ಉರ್ಲಾಕೊಂಬಿಟ್ಟೈತಿ. ಒಂದು ಎತ್ತು ಒಂದು ಎತ್ತು ಎಕರ್ಲಾಡಿ ಕೊಳ್ಳರ್ದನ ಹೊಡೆ ಬಂದೈತೆ. ತಾನು ಪಾಲ್ಟಿ ಹೊಡೆದು ಹೋಗಿ ಜಾಲೆ ಸಿಗಿ ಬಿದ್ದುಬಿಟ್ಟನ್ರಿ ಹನುಮಂತನವರು. ಹನುಮಂತನವ್ರು ಜಾಲೆ ಸಿಗಿ ಬಿದ್ದಾಗ ಮತ್ತೆ ಅಲ್ಲಿ ಆತ ಹಗ್ಗ ಹಗ್ಗ ಹೋಗುದು, ಆತನ ಮತ್ತೆ ಅಲ್ಲಿದ್ದ ಎಳ್ಕಂದು ಮತ್ತೆ ಈಗ ಈ ರಸ್ತೆ ಅಂತ ಎಲ್ಲರಿಗೆ ಬೇಕಾದ ರಸ್ತೆ ರೀ. ಮಸ್ಕಿ ಮಸ್ಕಿಗೆ ಬೇಕು ಈ ರಸ್ತೆ. ಇದು ರೈತರಿಗೆ ಒಂದು ಸ ಈ ಎಣ ಸತ್ರ ಅಂದ್ರೆ ನೀರಿನಾಗ ಹೊತ್ಕೊಂಡು ಹೋಗ್ಬೇಕು. ಇಲ್ಲಕ್ಕೆ ಬಡನ ಏನನ ಎಣ ಬಿತ್ತಂದ್ರೆ ಕಲಸ ನೀರಿಗೆ ಬಿಟ್ಟು ಮನೆಗೆ ಹೋಗ್ಬೇಕು.
ಟ್ಯಾಕ್ಟ್ರಿ ನೀರು
ಮೊನ್ನೆ ಈಗ ಒಂದು ಹದಿನೈದು ದಿನದ ಮುಂದೆ ರೀ ಎರಡು ಟ್ರ್ಯಾಕ್ಟ್ರಿಗೆ ನಿಂತ್ಕೊಂಡ್ಬಿಟ್ಟಿದ್ವು ರೀ. ಎರಡು ಟ್ರ್ಯಾಕ್ಟ್ರಿ ಪಾಲ್ಟಿ ಹೋಗ್ಯ ಮಾತು ದೊಡ್ಡ ಪುಣ್ಯ ಅದು, ಏನು ಅದು ಗೊತ್ತಿಲ್ಲ. ಆ ಪುಣ್ಯದಿಂದ ಅವು ಹೆಂಗೆ ಪಾರಾಗ್ಯಾವ ಪಾರಾಗ್ಯಾವ. ನಾವು ಇಲ್ಲಡೆ ಅಂದ ಕಸಿ ನಾವು ಇಲ್ಲಡೆ ನಮ್ದು ತಪ್ಪೈತೆ ಅಂದ ಕಸಿ ನಾವು ನೀರು ಬಿಡ್ದು ಅಂತ ಹೇಳಿ ಅಂತ ಇದು ಮಾಡೀವಿ ರೀ. ಇವತ್ತಂತ ನೀರಿದ್ದಿಲ್ಲ ಏನಿದ್ದಿಲ್ಲ ರೀ. ಮುಂಜಾನೆ ಹಳದಲ್ಲಿ ಒಮ್ಮೆದೊಮ್ಮೆಲೆ ನಡಾಳಕ್ಕೆ ಹೋದ ಗಟ್ಟೆನ ಪಟ್ನ ಬಂದ್ಬಿಟ್ಟವ. ಹನುಮಂತನವ್ರು ಹೊಲಕ್ಕೆ ಹೊಂಟಾರ್ರಿ. ಅವು ಆತನ ಭಾಳ ಆಸೆ ಆಗೈತಿ ರೀ. ಆತಂದು ಪೂರ್ತಿ ಕಟಿ ಬಡವ ಜನ, ಹೊಲ ಮನೆ ಇಲ್ಲ, ಕೋರ್ ಮಾಡಿದ ಹೊಲಕ್ಕೆ ಗಳಕ್ಕೆ ಹೊಂಟನ್ರಿ. ಆತಗೆ ಸರ್ಕಾರ ಕಡೆಯಿಂದ ಏನನ್ನ ಸ್ವಲ್ಪ ಇದು ಮಾಡಿ ಕೊಡ್ಬೇಕು ಸರ್, ಪರಿಹಾರ ಮಾಡಿ ಕೊಟ್ಬಿಡು ಸರ್.
ಜ್ಞಾನಪ್ಪರ ಸರ್.
ಜನಪರ ಏನ್ರಿ ಇವಾಗ ಆ, ಬೆಳಗ್ಗೆ ಇವರು ಹೇಳ್ತಾ ಇದ್ರು ಹೊಲ ಗದ್ದೆಗಳಿಗೆ ಹೋಗ್ಬೇಕಾದ್ರೆ ಏನು ಕೊಚ್ಕೊಂಡು ಹೋಗಿದೆ ಎತ್ತುಗಳು ಅಂತ ಹೇಳ್ತಾ ಇದ್ರು. ಇದು ಆ, ನಿಮ್ಮ ನಿಮಗೆ ಗೊತ್ತಿರೋ ಮಟ್ಟಿಗೆ ಏನಾಗಿದೆ ಸಮಸ್ಯೆ?
ಸರ್ ನಾವು ಸರ ನಾವು ಮುಂದೆ ನಿಂತ್ಕೊಂಡು ಈ ಮನುಷ್ಯನ ಎಳ್ದೇವ್ರಿ.
ಹಾ ಹಾ
ಈಗ ನೀರಲ್ಲಿ ಆ ಸೈಡ್ ಜಾಲಿಯಾಗ ಕುಂತಿದ್ನ ರೀ. ಒಂದು ಎತ್ತು ಮನುಷ್ಯನ ಎಳ್ಕೊಂಡಿವ್ರಿ. ಈ ರೋಡು ಅಚಾನಕ್ ಬೆಳಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ರಿ ಪುರಸಭೆ ಕಡ್ಲೇಸ್ ರೀ, ನೀರು ಬರ್ತಾವ ಅಂತೇಳಿ ಅವ್ರು ಮಾಡಿದ್ರಿ. ಬಟ್ ಬೆಳಗ್ಗೆ ನೀರು ಇದ್ದಿಲ್ಲ ರೀ. ಹಂಗಾಗಿ ನಮ್ಮ ರೈತ ಹೊಲಕ್ಕೆ ಹೋಗ್ಬೇಕಂತ ಹೋದ ಹೋಗ್ಯಾನ್ರಿ. ಅದೇ ಕಾರಣಕ್ಕೆ ನೀರು ಜಾಸ್ತಿ ಆದ ಕಾರಣಕ್ಕಾಗಿ ಬಂಡಿ ಮನುಷ್ಯ ಎರಡು ಎತ್ತು ಎರಡು ಟೆಗರು ಬಂಡಿ ಇತ್ತೋಬತ್ತ ಪಾಲ್ಟಿ ಆಗೈತಿ ರೀ. ಆಮೇಲೆ ಕೊಚ್ಚಿ ಹೋಗಿದ್ನ ರೀ ಅತ್ತ, ಹಂಗಾಗಿ ಎಳ್ಕೊಂಬಂದೀವಿ ರೀ. ಈ ದಾರಿ ಎಲ್ಲ ಪ್ರತಿಯೊಂದು ಈಗ ನಮ್ಮ ರೈತರೆಲ್ಲ ರೈತರು ಅಡ್ಡಾಡೋರು, ಸ್ಮಶಾನಕ್ಕೆ ಹೋಗೋರು ಇದೇ ದಾರಿ ಮೇನ್ ರೀ. ಈಗ ಆ ಸೈಡು ಬ್ರಿಡ್ಜ್ ಐತ್ರಿ, ಅಲ್ಲೇ ದೂರ ಆಗತ್ತೆ ರೀ ನಮಗೆ. ಈ ಸೈಡು ಕೂಡ ಬ್ರಿಡ್ಜ್ ಐತಿ, ಅದು ನಮಗೆ ಅವಶ್ಯಕತೆ ಇಲ್ಲ ರೀ. ಈ ದಾರಿ ಒಂದು ಸ್ವಲ್ಪ ನೀಟಾಗಿ ಮಾಡಿಕೊಡ್ಬೇಕಾಗಿ ಹೇಳ್ತಾ ಇದ್ದೇವೆ ರೀ. ಆಮೇಲೆ ಈ ರೈತ ಪೂರ್ತಿ ಕಡು ಬಡವ. ಈತ ಹೊಲ ಬರೀ ಎರಡು ಎಕರೆ ಹೊಲ ಐತ್ರಿ. ಈಗ ಎರಡು ಲಕ್ಷ ರೂಪಾಯಿ ಮಾಲ್ ಲಾಸ್ ಆಗೈತ್ರಿ. ಸರ್ಕಾರದ ಸರ್ಕಾರ ಕಡಲೆ ಮನೆ ಮಾಡಿ ಕೊಡೋದೇನೆಂದರೆ ಒಂದು ಸ್ವಲ್ಪ ಪರಿಹಾರ ಕೊಡಲಿ ಅಂತ ಹೇಳ್ತಾ ಇದ್ದೇವೆ ನಾವು.
ಓಕೆ, ಏನು ಬೆಳಗ್ಗೆ ಎಷ್ಟು ಗಂಟೆ ಸುಮಾರು ಆಗಿದ್ರಿ ಇದು ಘಟನೆ?
ಬೆಳಗ್ಗೆ ಒಂಬತ್ತು ಗಂಟೆಗೆ ಸರ್.
ಒಂಬತ್ತು ಗಂಟೆ. ಆ, ಏನು ಎತ್ತು ಕಟ್ಕೊಂಡು ಹೋಗ್ತಾ ಇದ್ರ?
ಹಾಂ ಸರ್. ಹಾಂ, ಬಂಡಿ ಕಟ್ಕೊಂಡು ಹೊಂಟಿದ್ದೇವೆ ರೀ ಹೊಲಕ್ಕೆ, ಗಳೆ ಹೊಡ್ಯಾಕಂತ ಹೊಂಟಿದ್ರಿ.
ಹಾ ಹಾ ರೀ ಹಾ ರೀ
ಇದು ನೀರು ಸ್ವಲ್ಪ ಇದ್ರು ಬೆಳಗ್ಗೆ, ಆ ಮೂಮೆಂಟಿಗೆ ಜಾಸ್ತಿ ಆದಾಗ ಜಾಸ್ತಿ ನೀರು ಬಂದ್ಬಿಟ್ಟವ್ರಿ. ಹಂಗಾಗಿ ಎತ್ತು ಬಂಡಿ ಮನುಷ್ಯ ಹಳ್ಳಕ್ಕೆ ಹೋಗ್ದಂಗೆ ಹೋಗ್ಯಾನ್ರಿ.
ಹಾ ಹಾ ಇವರು ಇವರೇ ಬಂಡಿ ಓಡಿಸ್ತಾ ಇದ್ರ?
ಇವರೇ ಬಂಡಿ ಓಡಿಸ್ತಾ ಇದ್ರಿ.
ಹಾ ಹಾ ಇವರು ಮಾತ್ರ ಉಳ್ಕೊಂಡಿದ್ದಾರೆ.
ಇವ್ರು ಮಾತ್ರ ಒಂದು ಎತ್ತು ಇತ್ತು ಮನುಷ್ಯ ಉಳ್ಕೊಂಡನ್ರಿ.
ಹಾ ಹಾ
ಮತ್ತು ಆ ಆ ದಂಡಿ ಕುಂತಿದ್ನ ರೀ, ನಾವು ಬಚಾವ್ ಮಾಡಿದ್ವಿ.
ಸರ್, ಏನು ಬೆಳಗಿನ ಜಾವ ಒಂದು ಇನ್ಸಿಡೆಂಟ್ ನಡೆದಿದೆ, ಏನು ಎತ್ತುಗಳು ಕೊಚ್ಚೋಗಿದಾವ ಅಂತ ಹೇಳ್ತಾ ಇದ್ರೆ ತಾವೇನ್ ಹೇಳ್ತೀರಾ?
ಸರ್, ಕೊಚ್ಚೋಗಿದೆ ಸರ್. ಬೆಳಗ್ಗೆ ಒಂಬತ್ತು ಒಂಬತ್ತುವರೆ ಜಾವ ಸರ್.
ಹಾ ರೀ.
ರೈತರ ಬಂಡಿ ಕಟ್ಕೊಂಡ್ ಬರೋ ಸರ, ನೀರು ಆಟೋಮೆಟಿಕ್ ಹೆಚ್ಚಾಕಿ ಸರ, ಬಂಡಿ ಪಾಲ್ಟಿ ಹೊಡೆದು ಒಂದು ಎತ್ತು ಒಬ್ಬ ಮನುಷ್ಯ ಪಾಸ್ ಆಗ್ಯಾನ ಸರ. ಒಂದು ಎತ್ತು ಎರಡು ಟ್ಯಾಗರು ಒಂದು ಬಂಡಿ ನೀರಿಗೆ ಕೊಚ್ಚೋಗಿವೆ ಸರ್.
ಆ, ಏನು ಇದು, ಈ ರಸ್ತೆ ಎಲ್ಲಿಗೆ ಹೋಗುತ್ತೆ ಇದು?
ಸರ್, ರಸ್ತೆ ಇದು ಕೌತಾಳ್ ರೋಡ್ ಇತ್ತು, ಆ ಕಡೆ ಹೊಲಕ್ಕೆ ಹೋಗುತ್ತೆ ಸರ್. ಹಾಂ, ಸಾಂಬಾಳ್ ರೋಡು, ಕೌತಾಳ್ ರೋಡು, ಹಿಂಗೆ ಹೊಲಗಳಿಗೆಲ್ಲ ಹೋಗುತ್ತೆ ಸರ.
ಈ ರಸ್ತೆಗೆ ಓಡಾಡ್ತಾರ?
ಏ, ಕಂಡಪಟ್ಟಿ ಜನ ರೈತರೆಲ್ಲ ಹಿಂಗ ಹಿಂಗೆ ಓಡಾಡ್ತಾರೆ ಸರ್. ರೈತರು ನಾವು ಎಷ್ಟು ಮಂದಿ ರೈತರು ಇದೀವಿ ಸರ್ ಮಸ್ಕಲ್ಲಿ, ಈ ಕಡೆ ಹೊಲಗಳಿಗೆಲ್ಲ ಹಿಂಗೆ ಓಡಾಡ್ತೀವಿ ಸರ್. ಇದೇ ದಾರಿ ಸರ್, ಮೇನ್ ದಾರಿ ಇದೆ ರಸ್ತೆಗೆ ಸರ. ಸತ್ರ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಹಿಂಗೆ ಹೋಗ್ತಾರೆ ಸರ್. ದರ ಆ, ರ- ಸತ್ರ ಹಿಂಗೆ ಹೋಗ್ತಾರೆ, ಅದು ರೈತರನ್ನ ಹಿಂಗೆ ಅಡ್ಡಾಡ್ತಾರೆ. ಈ ಸೇತುವೆ ಒಂದು ಸರಿಗಿಲ್ಲ ಸರ್. ಈ ಸೇತುವೆ ಒಳ್ಳೆ ರೀತಿಯಿಂದ ಮಾಡಿಕೊಡ್ಬೇಕಂದು ಒಂದು ಮನವಿ ಹೇಳಿ ನೋಡಿ ಸರ್.